ಹಾಯ್ ಹಲೋ ಫ್ರೆಂಡ್ಸ್, ಇದುವರೆಗೆ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರು ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿಲಿ ನಾಳಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ರೋಹಿಣಿ ಹೋಗಿ ಅಡುಗೆ ಮನೆಯಲ್ಲಿ ದೋಸೆ ಮಾಡ್ತಿರ್ತಾಳೆ. ಆವಾಗ ಮೀನಾ ಮನೆ ಕೆಲಸ ಎಲ್ಲ ಮುಗಿಸಿ, ಅಯ್ಯೋ ರೋಹಿಣಿಯವರೇ ನೀವೇನು, ನೀವೇ ಯಾಕೆ ದೋಸೆ ಹಾಕೋತಿದ್ದೀರಾ, ನಾನು ಹಾಕ್ಕೊಡ್ತೀನಿ, ನೀವು ಈ ಕಡೆ ಬನ್ನಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಏನೂ ಬೇಕಾಗಿಲ್ಲ, ಅಲ್ಲಿ ನೀವು ಗಂಡ ಹೆಂಡತಿ ಸೇರಿ ಇಬ್ಬರು ಕೆಲಸ ಮಾಡಲಿ ಅಂತಾನೆ ತಾನೇ ಇಷ್ಟೆಲ್ಲ ಹಚ್ಚಿಟ್ಟಿರೋದು, ನಾನೇ ಮಾಡ್ಕೋತೀನಿ ಬಿಡಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅಯ್ಯೋ ರೋಹಿಣಿ, ನಮ್ಮದು ಉದ್ದೇಶ ಆ ಥರ ಅಲ್ಲ ಅಂತ ಹೇಳಿ ಮೀನಾ ಹೇಳ್ತಾರೆ. ಓ ಹೌದೌದು, ನಿಮ್ಮ ಉದ್ದೇಶ ಯಾವ ಥರ ಅಂತ ನನಗೆ ಗೊತ್ತು ಬಿಡಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆವಾಗ ಅಯ್ಯೋ ನೀವು ಈ ಕಡೆ ಬನ್ನಿ ಅಂತ ಹೇಳಿ ಮೀನಾ ಹೇಳ್ತಾರೆ. ಆವಾಗ ಏನು ಬೇಡ, ಇದನ್ನು ನೀವು ಅತ್ತೆ ರೆಕಾರ್ಡ್ ಮಾಡಿಕೊಂಡು ಅತ್ತೆ ಮಾವನ ಹತ್ರ ಹೋಗಿ ನಾನೇ ಮಾಡಿರೋದು, ನಾನೇ ಎಲ್ಲನ ನೋಡ್ಕೋತೀನಿ ಅಂತ ಹೇಳಿ ಅಲ್ಲಿ ಹೋಗಿ ಜಂಪ ಕೂತ್ಕೊಳ್ಳೋದಲ್ಲ, ಇಬ್ಬರು ಗಂಡ ಹೆಂಡತಿ ಸೇರಿ ಇನ್ನು ನಿಮ್ಮಿಬ್ರಿಗೂ ಮಾಡ್ತೀನಿ ಯಾವಾಗಾರ ಒಂದಿನ ಟೈಮ್ ಸಿಕ್ಕರೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆವಾಗ ನೋಡಿ ರೋಹಿಣಿ ಅವರೇ, ನೀವು ನನ್ನ ಬಗ್ಗೆ ಬೇಕಾದರೆ ಏನಾದರೂ ಮಾತಾಡಿ, ಆದರೆ ನನ್ನ ಗಂಡನ ಬಗ್ಗೆ ಒಂದೇ ಒಂದು ಮಾತಾಡಿದ್ರು ನಿಮ್ಮ ನಾಲಿಗೆ ಸೀಳು ಬಿಡ್ತೀನಿ ಅಂತ ಹೇಳಿ ರೋಹಿಣಿನ ಬೈತಾಳೆ ಮೀನಾ. ಆವಾಗ ಅಯ್ಯೋ ಏನು ಮೀನಾ ಅವರೇ ಹೊಡೆಯೋಕ್ಕೆ ಬರ್ತೀರಲ್ಲ ನೀವು ಮಾತೆತ್ತಿದ್ರೆ, ಅಲ್ಲ ನನ್ನ ಕೆಲಸ ನಾನು ಮಾಡ್ಕೊಳ್ಳೋ ಹಂಗೂ ಇಲ್ವಾ, ಅಲ್ಲ ನನಗೇನು ಬೇಕೋ ಅದನ್ನು ನಾನು ಮಾಡ್ಕೊಂಡು ತಿನ್ಕೋತೀನಿ, ದಯವಿಟ್ಟು ನನ್ನ ಬಿಟ್ಬಿಡಿ ಅಂತ ಹೇಳಿ ರೋಹಿಣಿ ಮೀನನ್ನ ಬೈದು ದೋಸೆ ಮಾಡ್ತಿರ್ತಾಳೆ. ಇವಾಗ ಅಷ್ಟರಲ್ಲಿ ಮೀನಾ ಶ್ರುತಿ ಬರ್ತಾಳೆ. ಇವಾಗ ಓ ಏನಿದು, ಏನು ಗಾಯ್ಸ್ ಇಷ್ಟೊಂದು ಜೋರಾಗಿ ಸೌಂಡ್ ಮಾಡ್ತಿದ್ದೀರಾ, ಏನಾಯಿತು ಮೀನಾ ಮರಿ ಅಂತ ಹೇಳಿ ಕೇಳ್ತಾಳೆ. ಅಯ್ಯೋ ರೋಹಿಣಿ ನೋಡಿ ನಾನು ಹೇಳ್ತಾ ಇದ್ದೀನಿ ಆದರೂ ನನ್ನ ಮಾತೇ ಕೇಳ್ತಾ ಇಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಅಯ್ಯೋ ಪಾಪ ರೋಹಿಣಿ ಅವರೇ, ನೀವು ಹೇಗಿದ್ರಿ ಹೇಗಾಗೋದ್ರಿ, ಪಾಪ ಎಲ್ಲ ಅವಮಾನ ಮಾಡಿಸ್ಕೊಂಡು ಯಾವುದೋ ಒಂದು ಮೂಲೆಯಲ್ಲಿ ತೆಪ್ಪಗಿದ್ದೀರಾ ಅಲ್ಲ ರೋಹಿಣಿ ಅವರೇ, ನಿಮ್ಗೆ ಇಷ್ಟು ಇದೆಲ್ಲ ಬೇಕಾಗಿತ್ತಾ? ಅಲ್ಲ ನಿಮಗೆ ಅಂತ ಒಂದು ಲೆವೆಲ್ ಇತ್ತಲ್ಲ, ಒಂದು ಗತ್ತಿತ್ತಲ್ಲ, ಆ ಕಾಲದಲ್ಲಿ ಹೆಂಗೆಲ್ಲ ಮೆರೆದಾಡಿದ್ರಿ ಪಾಪ ಮೀನವ್ರಿಗೆ ಎಷ್ಟೇ ಅನ್ಬಾರ್ದೆಲ್ಲ ಅಂದಿದ್ರಿ, ಕೈ ಹಿಡಿದು ಹೊರಗಡೆ ಕೂಡ ಹಾಕಿದ್ರಿ, ಇವಾಗ ಅದನ್ನೆಲ್ಲ ಅನುಭವಿಸ್ಬೇಕಲ್ಲ, ಅನುಭವಿಸಿ ಅಂತ ಹೇಳಿ ಮೀನನ್ನ ತಪ್ಕೊಂಡು ಶ್ರುತಿ ನಗ್ತಿರ್ತಾಳೆ. ಇದನ್ನು ನೋಡಿ ಫುಲ್ಲು ಉರ್ಕೋತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೆ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರು ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.